ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಬಾಬಾರವರು ಯಾವೆಲ್ಲ ರೀತಿ ಬಂದು ತನ್ನನ್ನು ನಂಬಿದ ಭಕ್ತರನ್ನ ರಕ್ಷಿಸ್ತಾರೆ ಅನ್ನೋದಕ್ಕೆ ಈ ಸತ್ಯ ಘಟನೆ ಒಂದು ನಿದರ್ಶನವಾಗುತ್ತೆ ಸ್ನೇಹಿತರೆ. ಇದಾಗ್ಲೂ ಕೂಡ ತನ್ನ ಭಕ್ತರನ್ನ ಎಲ್ಲೇ ಇದ್ರೂ ಕೂಡ ಅವರನ್ನ ರಕ್ಷಿಸ್ತಿದ್ರು, ಕಾಪಾಡ್ತಿದ್ರು. ಅವ್ರ ಜೀವನದಲ್ಲಿ ಏನ್ ನಡೀತಾ ಇದೆ ಅಂತ ಹೇಳಿ ಬಾಬಾ ಶಿರಡಿಯಲ್ಲೇ ಕುಳಿತು ಅರಿತಿದ್ರು ಸ್ನೇಹಿತರೆ. ಯಾಕಂದ್ರೆ ಅವ್ರ ದೇವ್ರು ಅಲ್ವಾ. ಹಾಗಾಗಿ ಈಗೂ ಕೂಡ ಬಾಬಾರು ಹನ್ನೊಂದು ವಚನಗಳ ಭರವಸೆಯ ಮೂಲಕ ಸಚೇತರಾಗಿದ್ದಾರೆ. ಅವ್ರು ಹೇಳಿದ್ದು ಹಾಗೆ, ನನ್ನ ಹನ್ನೊಂದು ವಚನಗಳನ್ನ ದಿನನಿತ್ಯ ಸ್ಮರಿಸು, ಅವುಗಳನ್ನ ಆಲಿಸು, ಅವುಗಳನ್ನ ಕೇಳು, ಹಾಗೆ ದಿನನಿತ್ಯ ಅವುಗಳನ್ನ ಹೇಳು, ಖಂಡಿತವಾಗಿಯೂ ನಾನು ನಿನ್ ಜೊತೆಗೆ ಇರುವ ಭಾವ ಅನುಭೂತಿ ಉಂಟಾಗತ್ತೆ ಅಂತ ಹೇಳಿದ್ದಾರೆ. ಅದೇ ತರ ನಾವು ಯಾವುದೇ ಕಷ್ಟದ ಸಮಯದಲ್ಲಾಗ್ಲಿ, ಎಂಥದೇ ಸಮಸ್ಯೆಯ ಸುಳಿಗೆ ಸಿಲುಕಿದಾಗ್ಲೂ ಕೂಡ ಬಾಬಾ ಅಂತ ಹೇಳಿ ನಾವು ಕೂಗಿದ ಕೂಗಿಗೆ ಬಾಬಾ ಓಗೊಟ್ಟು ಬಂದೇ ಬರ್ತಾರೆ ಸ್ನೇಹಿತರೆ. ಅಂತಹ ವಿಶ್ವಾಸ, ಅಂತಹ ದೃಢ ನಂಬಿಕೆ, ಅಂತ ನಿಷ್ಕಲ್ಮಶವಾದ ಶ್ರದ್ಧೆಯ ಭಕ್ತಿ ನಮ್ಮಲ್ಲಿರ್ಬೇಕು ಸ್ನೇಹಿತರೆ. ಅಂತಹದ್ದೇ ಒಂದು ಸತ್ಯ ಘಟನೆಯನ್ನ ವಿವರಿಸ್ತಾ ಇದ್ದೀನಿ. ರಾಮಚಂದ್ರ ಅಮ್ತಿತ್ರಾಮ್ ದೇಶ್ಮುಖ್ ರವರು ಶಿರಡಿಯ ನಿವಾಸಿಯಾಗಿರ್ತಾರೆ. ಆದರೆ ಅವರು ಬಾಬಾರವರ ಭಕ್ತರಾಗಿರ್ಲಿಲ್ಲ. ಅವರ ತಾಯಿಯವರು ಸ್ವಲ್ಪ ದಿನಗಳ ಕಾಲ ಅವರೊಂದಿಗೆ ವಾಸಿಸಲು ಶಿರಡಿಗೆ ಬಂದಿರ್ತಾರೆ. ಅವರ ತಾಯಿಯವರು ಬಹಳ ಹಿಂದೆಯೇ, ಅಂದರೆ ಒಂದ್ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಶಿರಡಿಗೆ ಭೇಟಿ ನೀಡಿ ಬಾಬಾರವರ ದರ್ಶನ ಮಾಡಿದ್ದಷ್ಟೇ ಅಲ್ಲದೆ ಸಂಪೂರ್ಣವಾಗಿ ಬಾಬಾರವರ ಅನನ್ಯ ಭಕ್ತೆಯಾಗಿ ಹೊರಹೊಮ್ಮಿರ್ತಾರೆ. ಅವರು ದಿನನಿತ್ಯ ಬಾಬಾರವರನ್ನ ಸ್ಮರಿಸದೆ ಒಂದು ಲೋಟ ನೀರನ್ನು ಸಹ ಕುಡಿತಿರ್ಲಿಲ್ಲ, ನಿದ್ರೆನೂ ಮಾಡ್ತಿರ್ಲಿಲ್ಲ. ಅವರು ದಿನನಿತ್ಯದ ತಮ್ಮ ಶುರುವನ್ನ ಬಾಬಾನೊಂದಿಗೆ ಶುರು ಮಾಡ್ತಿದ್ರು, ಅವರ ನಾಮಸ್ಮರಣೆಯೊಂದಿಗೆ ಶುರು ಮಾಡ್ತಿದ್ರು ಸ್ನೇಹಿತರೆ. ಅವರನ್ನ ನೆನೆಸಿಕೊಳ್ಳುವುದರ ಮೂಲಕವೇ ಶುರು ಮಾಡ್ತಿದ್ರಂತೆ. ಅವರಿಗೆ ಬಹಳ ವಯಸ್ಸಾಗಿದ್ದರೂ ಕೂಡ ಪ್ರತಿನಿತ್ಯ ನಡೆಯುತ್ತಿದ್ದ ಎಲ್ಲ ಆರತಿಗಳಲ್ಲೂ ಅವರು ಭಾಗವಹಿಸ್ತಿದ್ರು ಹಾಗೂ ತಪ್ಪದೆ ಉದಿಯನ್ನ ಉಪಯೋಗಿಸ್ತಿದ್ರು. ದಿನನಿತ್ಯ ಅದನ್ನ ಹಣೆಗೆ ಧರಿಸ್ತಿದ್ರು, ಹಾಗೆ ದಿನನಿತ್ಯ ನೀರಿನಲ್ಲಿ ಬೆರೆಸಿ ಅದನ್ನ ಕುಡಿತಿದ್ರು. ಪ್ರತಿನಿತ್ಯ ದ್ವಾರಕಾಮಾಯಿಗೆ ತೆರಳಿ ಅಲ್ಲಿದ್ದ ಬಾಬಾರವರ ಭಾವಚಿತ್ರವನ್ನ ತಪ್ಪದೆ ಪೂಜಿಸ್ತಾ ಇದ್ರು. ಅವರು ವಾಸವಾಗಿದ್ದ ಮನೆಯ ಪಕ್ಕದ ಖಾಲಿ ಸ್ಥಳದಲ್ಲಿ ನೆಲಬಾವಿಯೊಂದು ಇತ್ತು ಹಾಗೂ ಶಿರಡಿಯ ಗ್ರಾಮಸ್ಥರೆಲ್ಲರಿಗೂ ಆ ವಿಷಯ ತಿಳಿದಿತ್ತು. ಒಂದು ದಿನ ಬೆಳಗಿನ ಜಾವ ನಾಲ್ಕು ಗಂಟೆಯ ಸಮಯದಲ್ಲಿ ರಾಮಚಂದ್ರ ಅವರ ತಾಯಿಯವರು ಬಹಿರ್ದೆಸೆಗೆಂದು ಹೊರಗೆ ಹೋಗಿದ್ದಾಗ ಅಕಸ್ಮಾತ್ತಾಗಿ ಆ ನೆಲಬಾವಿಯಲ್ಲಿ ಬಿದ್ದುಬಿಡ್ತಾರೆ, ಕಾಲು ಜಾರಿ. ಈ ದುರ್ಘಟನೆ ನಡೆದಿದ್ದು ಯಾರಿಗೂ ಗೊತ್ತಾಗೋದೇ ಇಲ್ಲ. ನಂತರ ನಂತರ ಐದು ಐದೂವರೆ ಗಂಟೆಯ ಸುಮಾರಿಗೆ ಮಹಿಳೆಯೊಬ್ಬಳು ನೀರು ಸೇದಲು ಆ ಬಾವಿಯ ಬಳಿಗೆ ಬರ್ತಾರೆ. ಆ ಮುದುಕಿಯು ನೀರಿನಲ್ಲಿ ತೇಲುತ್ತಾ ಇರೋದನ್ನ ಅವರು ನೋಡ್ತಾರೆ, ಹಾಗೆ ಕೂಗಿಕೊಳ್ತಾರೆ. ಹಾಗೆ ಜನರೆಲ್ಲ ಸೇರಿ ಹರಸಾಹಸ ಮಾಡಿ ಆ ಮುದುಕಿಯನ್ನ ನೀರಿನಿಂದ ಮೇಲೆತ್ತುತ್ತಾರೆ ಸ್ನೇಹಿತರೆ. ಕೂಡಲೇ ಆ ಮುದುಕಿಯನ್ನು ಬದುಕಿದಾಳೋ ಸತ್ತಿದಾಳೋ ಅಂತ ಹೇಳಿ ಪರೀಕ್ಷಿಸುವ ಸಲುವಾಗಿ ವೈದ್ಯರೊಬ್ಬರನ್ನ ಕರೆತರ್ತಾರೆ. ಆ ವೈದ್ಯರು ತಮ್ಮ ತಲೆಯನ್ನ ಅಲ್ಲಾಡಿಸುತ್ತಾ ಸುತ್ತ, ಇವರು ಒಂದೂವರೆ ತಾಸು ಬಾವಿಯಲ್ಲಿ ತೇಲ್ತಾ ಇದ್ದಾರೆ ಅಂದ್ರೆ ಇದು ಪವಾಡನೇ ಸರಿ, ಇದು ಬಾಬಾರವರ ದಯೆಯಿಂದ ಇವರು ಬದುಕುಳಿದಿದ್ದಾರೆ. ಈ ಬಾವಿಯ ಆಳ ಸುಮಾರು ನಲವತ್ತೆಂಟು ಅಡಿ ಇದೆ ಹಾಗೂ ಇದರಲ್ಲಿನ ನೀರು ತಣ್ಣಗೆ ಯಾವಾಗ್ಲೂ ಕೊರಿತಾ ಇರತ್ತೆ. ಆ ಮುದುಕಿಗೆ ಬಹಳ ವಯಸ್ಸಾಗಿದೆ, ಬಹಳ ದುರ್ಬಲರಾಗಿದ್ದಾರೆ. ಆಕೆ ಬಹಳ ಹೊತ್ತು ಕೊರೆಯುವ ತಣ್ಣೀರಿನಲ್ಲಿ ಇದ್ದುದಲ್ಲದೆ ಆಕೆ ತೇಲುತ್ತಿದ್ದಳು ಅಂದ್ರೆ ಇದು ಬಾಬಾರವರ ಪವಾಡ ಬಿಟ್ಟು ಮತ್ತಿನ್ನೇನು ಅಲ್ಲ.
ಅವರು ಈ ಕ್ಷಣವೂ ಕೂಡ ಬದುಕಿದ್ದಾರೆ ಅಂತ ಹೇಳಿ ಜನರಿಗೆ ತಿಳಿಸ್ತಾರೆ. ಹಾಗೆ ಅವರಿಗೆ ಬೆಚ್ಚಗೆ ಏನಾದ್ರೂ ಏನಾದ್ರೂ ಕೊಡ್ರಿ, ಹಾಗೆ ಅವರ ವಸ್ತ್ರವನ್ನ ಬದಲಾಯಿಸ್ರಿ ಅಂತ ಹೇಳಿ ಅವ್ರ ಮನೆಯವರಿಗೆ ತಿಳಿಸ್ತಾರೆ. ಇವರು ಇಷ್ಟೊತ್ತಿಗಾಗ್ಲೇ ಈ ತಣ್ಣೀರಿನಲ್ಲಿ ಮೇಲಿಂದ ಬಿದ್ದಿರೋ ಹೊಡೆತಕ್ಕೆ ಇವ್ರಿಗೆ ಏನಾದ್ರೂ ಗಾಯಗಳಾಗ್ಬೇಕಾಗಿತ್ತು, ಸಾಯ್ಬೇಕಾಗಿತ್ತು. ಇಷ್ಟು ವಯಸ್ಸು ಬೇರೆ ಆಗಿದೆ, ಆದ್ರೂ ಕೂಡ ಇವರು ಜೀವಂತವಾಗಿದ್ದಾರೆ ಅಂದ್ರೆ ಇದು ಬಾಬಾ ಮಾಡಿದ ಚಮತ್ಕಾರವೇ ಇರ್ಬೇಕು, ಅವರನ್ನೇ ಕೇಳಿ ತಿಳ್ಕೊಳ್ರಿ ಅಂತನೂ ವೈದ್ಯರು ಹೇಳ್ತಾರೆ. ಶಿರ್ಡಿಯ ವೈದ್ಯರೇ ಆಗಿದ್ರಿಂದ ಅವರು ಕೂಡ ಬಾಬಾರವರ ಉದಿಯನ್ನ ಇವರಿಗೆ ಹಣೆಗೆ ಧರಿಸ್ರಿ ಅಂತ ಹೇಳಿ ಹೋಗ್ತಾರೆ. ಯಾಕಂದ್ರೆ ಅವರು ಕೂಡ ಬಾಬಾರವರ ಭಕ್ತರಾಗಿರ್ತಾರೆ. ರಾಮಚಂದ್ರ ಅವರ ತಾಯಿಯವರು ಅಡಿಯಿಂದ ಮುಡಿಯವರೆಗೂ ನಡುಗ್ತಾ ಇರ್ತಾರೆ. ಅವರ ಸೊಸೆ ತಮ್ಮ ಅತ್ತೆಯ ಒದ್ದೆ ಬಟ್ಟೆಯನ್ನು ತೆಗೆಯಲು ಮುಂದಾಗ್ತಾರೆ. ಹಾಗೆ ತೆಗೆಯುತ್ತಿರುವಾಗ ಅವರಿಗೆ ಅಚ್ಚರಿಯೊಂದು ಕಾದಿರತ್ತೆ. ಆ ಮುದುಕಿಯ ಅವರ ಅತ್ತೆಯ ದೇಹದ ಮೇಲೆ ಯಾವ ಜಾಗದಲ್ಲೂ ಸ್ವಲ್ಪವೂ ತೆರಚಿದ ಗಾಯಗಳಾಗ್ಲಿ ಕಲೆಗಳಾಗ್ಲಿ ಏನೂ ಆಗಿರ್ಲಿಲ್ಲ. ಅತ್ತೆಯ ವಸ್ತ್ರವನ್ನ ಬದಲಿಸ್ತಾ ಇರ್ಬೇಕಾದ್ರೆ ಅವರು ಅತ್ತೆಯನ್ನ ವಿಚಾರಿಸ್ತಾರೆ. ನಿಮ್ಗೆ ಈಜು ಬರೋದಿಲ್ಲ, ಆದ್ರೂ ಮೇಲಿಂದ ಬಿದ್ದಿದ್ರ, ಒಂದ್ ಸಣ್ಣದಾಗೂ ಗಾಯನೂ ಆಗಿಲ್ಲ, ಆದ್ರೂ ನೀವು ನೀರ್ ಮೇಲೆ ಹೇಗೆ ತೇಲ್ತಾ ಇದ್ರಿ ಅಂತ ಹೇಳಿ ಅವರ ಅತ್ತೆಯನ್ನ ಕೇಳಿದಾಗ ಅವ್ರ ಅತ್ತೆ ಹೇಳ್ತಾರೆ, ನಾನು ನಾನು ಆಕಸ್ಮಿಕವಾಗಿ ಕಾಲು ನನ್ನದು ಜಾರಿ ಬಾವಿಗೆ ಬೀಳ್ತೀನಿ ಅನ್ನುವ ಕ್ಷಣದಲ್ಲಿ ನಾನು ಬಾಬಾ ನಾನು ಕೆಳಗೆ ಜಾರಿ ಬಾಬಾ ನಾನು ಬೀಳ್ತಾ ಇದ್ದೀನಿ, ನನ್ನ ಸಹಾಯಕ್ಕೆ ಬನ್ನಿ ಅಂತ ಹೇಳಿ ಕೂಗ್ಕೊಂಡೆ. ಬಾಬಾ ನೀವು ಮಾತ್ರ ನಾನು ಈ ನೀರಿನಲ್ಲಿ ಮುಳುಗುವುದರಿಂದ ರಕ್ಷಿಸಲು ಸಾಧ್ಯ ಅಂತ ಹೇಳಿ ನಾನು ಪ್ರಾರ್ಥನೆಯನ್ನ ಮಾಡ್ಕೊಂಡೆ. ಆ ಕ್ಷಣವೇ ಬಾಬಾರವರು ಓಡುತ್ತಾ ಬಂದು ತಮ್ಮ ಸಾವಿರ ಕೈಗಳಿಂದ ನನ್ನನ್ನ ಹಿಡಿದುಕೊಂಡ್ರು. ಹಾಗಾಗಿಯೇ ನೀವೆಲ್ಲ ಬರೋವರೆಗೂ ಅವರು ಅವರ ಕೈಗಳ ಮೂಲಕ ನನ್ನನ್ನ ನೀರಿನ ಮೇಲೆ ತೇಲಿಸ್ತಾ ಇದ್ರು. ಇದರ ಅನುಭೂತಿ ನನಗೆ ಆಗ್ತಾ ಇತ್ತು. ಹಾಗಾಗಿಯೇ ನಾನು ಬದುಕುಳಿಯಲು ಸಾಧ್ಯವಾಗಿದ್ದು. ಯಾವುದೇ ರೀತಿ ಆಯಾಸವಾಗ್ಲಿ ಯಾವುದೇ ರೀತಿ ಗಾಯಗಳಾಗ್ಲಿ ನನ್ನ ದೇಹದ ಮೇಲೆ ಆಗ್ಲಿಲ್ಲ. ನಾ ನಾನಿಟ್ಟ ನಂಬಿಕೆ, ವಿಶ್ವಾಸ, ಭರವಸೆಯನ್ನ ಬಾಬಾ ಎಂದಿಗೂ ಮರಿಲಿಲ್ಲ. ನನ್ನ ವಿಶ್ವಾಸಕ್ಕೆ, ನನ್ನ ದೃಢವಾದ ನಂಬಿಕೆಗೆ, ಭಕ್ತಿಗೆ ಬಾಬಾ ಒಲಿದು ನಾನು ಕರೆದ ತಕ್ಷಣನೇ ಬಂದು ನನ್ನ ಸಹಾಯಕ್ಕೆ ನಿಂತಿದ್ರು. ನನ್ನ ಜೊತೆಗೆ ಒಂದೂವರೆ ತಾಸು ಅವರ ಕೈಗಳಲ್ಲಿ ಹಿಡಿದು ನನ್ನನ್ನ ತೇಲಿಸ್ತಾ ಇದ್ರು. ಇದರ ಅನುಭೂತಿ ನನಗೆ ಸ್ಪಷ್ಟವಾಗಿ ಗೋಚರಿಸ್ತಾ ಇತ್ತು ಅಂತ ಹೇಳಿ ಅವರ ಅತ್ತೆ ಹೇಳ್ತಾರೆ ಸೊಸೆಗೆ. ಇದನ್ನೆಲ್ಲ ಕೇಳಿಸ್ಕೊಂಡ್ಮೇಲೆ ಸೊಸೆ ಅತ್ತೆಗೆ ಸ್ವಲ್ಪ ಬಿಸಿ ಬಿಸಿಯಾದ ಚಾವನ್ನ ಮಾಡ್ಕೊಡ್ತಾರೆ. ಆಗ ರಾಮಚಂದ್ರ ಅವರ ತಾಯಿಯವರು ಸ್ವಲ್ಪ ಸ್ವಲ್ಪ ಸುಧಾರಿಸಿ ತಮ್ಮ ದೈನಂದಿನ ಕೆಲಸದಲ್ಲಿ ತಮ್ಮನ್ನ ತೊಡಗಿಸ್ಕೊಳ್ತಾರೆ. ತಾವು ಬದುಕುಳಿದಿದ್ದೇ ಸಾಯಿಬಾಬಾರವರ ಅನುಗ್ರಹದಿಂದ ಅಂತೇಳಿ ಅವರು ಯಾವಾಗ್ಲೂ ಎಲ್ಲರೆದುರಿಗೂ ಹೇಳ್ತಾನೆ ಇರ್ತಾರೆ ಸ್ನೇಹಿತರೆ. ಯಾವಾಗ್ಲೂ ಅವ್ರ ಬಳಿಗೆ ಬಂದು ಏ ಹೇಗಾಯ್ತು ಏನು ಅಂತ ವಿಚಾರಿಸಿದವರೆಲ್ಲರಿಗೂ ಬಾಬಾರವರು ತಮ್ಮ ಸಹಸ್ರ ಕೈಗಳಿಂದ ಈ ಜೀವನವೆಂಬ ಬಾವಿಯಲ್ಲಿ ನಾವು ಮುಳುಗುವುದನ್ನ ತಪ್ಪಿಸುತ್ತಾರೆ, ಹಾಗಾಗಿ ಅವರನ್ನು ನಂಬ್ರಿ. ನಾನು ಕೂಡ ಬಾಬಾರವರನ್ನ ನನ್ನ ಕಷ್ಟ ಕಾಲದಲ್ಲಿ ಇಂತಹ ಸಮಯದಲ್ಲಿ ನಾನು ನೆನೆದ ಕೂಡಲೇ ಅವರು ನನಗೆ ಬಂದು ಸಹಾಯ ಮಾಡಿದ್ರು ಅಂತ ಹೇಳಿ ಎದುರಿಗೆ ಎಲ್ಲರೆದುರಿಗೂ ಹೇಳ್ತಾ ಇರ್ತಾರೆ. ಅವರ ಅತ್ತೆಯನ್ನ ನೋಡ್ಲಿಕ್ಕೆ ಯಾರೆಲ್ಲ ಬರ್ತಾ ಇರ್ತಾರಲ್ಲ, ವಯಸ್ಸು ಬೇರೆ ಆಗಿರುತ್ತೆ, ಆದ್ರೂ ಕೂಡ ಅಂತಹ ಬಾವಿಯಲ್ಲಿ ಒಂದೂವರೆ ತಾಸು ತೇಲಿದ್ದಾರೆ ಅಂದ್ರೆ ಎಲ್ಲರೂ ಕೂಡ ಈ ಆಶ್ಚರ್ಯಚಕಿತವಾದ ಒಂದು ವಿಚಾರವನ್ನ ಅವ್ರ ಮೂಲಕವೇ ತಿಳ್ಕೊಳ್ಳಿಕ್ಕೋಸ್ಕರ ಶಿರ್ಡಿಯ ಜನ ಬಂದು ಬಂದು ವಿಚಾರಿಸ್ಕೊಂಡು ಹೋದಾಗ್ಲೆಲ್ಲ ಅವ್ರ ಅತ್ತೆ ಹೇಳೋದು ಒಂದೇ ಮಾತು, ಸಾಕ್ಷಾತ್ ನನ್ನ ಸದ್ಗುರುವು ಬಂದು ನನ್ನನ್ನ ಕೈ ಕೈ ಚಾಚಿ ಹಿಡಿದು ನನ್ನನ್ನ ನೀರಿನಲ್ಲಿ ತೇಲಿಸಿ ಜನ ಬಂದು ನನ್ನನ್ನ ರಕ್ಷಿಸುವವರೆಗೂ ಅವರೇ ಅವರೇ ನನ್ನನ್ನ ಕಾಪಾಡ್ತಾ ಇದ್ರು ಅಂತ ಹೇಳಿ ಅವ್ರು ಹೇಳ್ತಾರೆ.
ಅಂದ್ರೆ ಸ್ನೇಹಿತರೆ, ಅವರು ಜಾರಿ ಬೀಳುವಾಗ ಬಾಬಾ ರಕ್ಷಿಸಿ ಅಂತನೂ ಬೇಡ್ಕೊಂಡ್ರು. ಹಾಗೆ ಈ ನೀರಿನಲ್ಲಿ ಮುಳುಗದಂತೆ ರಕ್ಷಿಸಲು ನಿಮ್ಮೊಬ್ರಿಂದ ಸಾಧ್ಯ ಮಾತ್ರ ಬಾಬಾ ಅಂತ ಹೇಳಿ ಅವ್ರು ಬೇಡ್ಕೊಂಡಿದ್ರಲ್ಲ, ಹಾಗಾಗಿ ಬಾಬಾರವರು ಅವರ ಮುಳುಗದಂತೆ ನೋಡ್ಕೊಂಡ್ರು ಸ್ನೇಹಿತರೆ ಕೊನೆಯವರೆಗೂ. ಹಾಗಾಗಿ ನಾವು ಕೂಡ ಈ ಕಷ್ಟಗಳು, ಸಮಸ್ಯೆಗಳು, ದುಃಖಗಳಲ್ಲಿ ಮುಳುಗ್ತಾ ಇದೀವಿ ಅಂದಾಗ ಖಂಡಿತವಾಗಿಯೂ ನಮ್ಮ ನಿಷ್ಕಲ್ಮಶವಾದ ಪ್ರಾರ್ಥನೆ, ಭಕ್ತಿ, ಶ್ರದ್ಧೆ, ಏಕಾಗ್ರತೆ, ಎಷ್ಟು ದೃಢವಾದ ವಿಶ್ವಾಸವನ್ನ ಇಟ್ಟು ಬಾಬಾರವರ ಪಾದಗಳ ಮೇಲೆ ಶರಣಾಗ್ತೀವೋ ಅಷ್ಟೇ ಮ ಅಷ್ಟರ ಮಟ್ಟಿಗೆ ಬಾಬಾ ನಮ್ಮನ್ನ ರಕ್ಷಿಸ್ತಾರೆ. ಈ ದುಃಖದ ಕೂಪದಿಂದ, ಈ ಸಮಸ್ಯೆಗಳ ಕೂಪದಿಂದ, ಈ ಪಾಪದ ಕೂಪದಿಂದ ನಮ್ಮನ್ನ ಕಾಪಾಡ್ತಾರೆ ಸ್ನೇಹಿತರೆ, ಪಾರು ಮಾಡ್ತಾರೆ. ಯಾಕಂದ್ರೆ ಅವರೇ ಹೇಳಿದಾರಲ್ಲ ಹನ್ನೊಂದು ವಚನಗಳ ಮೂಲಕ, ನೀನ್ ಎಂತಹ ಪಾಪಗಳನ್ನೇ ಮಾಡು, ನೀಚಾತಿ ನೀಚ ಕರ್ಮಗಳನ್ನೇ ಹಿಂದೆ ಮಾಡಿರು, ಪಶ್ಚಾತ್ತಾಪ ಪಟ್ಟು ನೀನು ನನ್ನೆಡೆಗೆ ಬಂದು ನನ್ನ ಪಾದಗಳ ಮೇಲೆ ಶರಣಾದ್ರೆ ಖಂಡಿತವಾಗಿಯೂ ಆ ಪಾಪಗಳನ್ನ ಎಲ್ಲವನ್ನ ನಾನ್ ತೆಗೆದುಕೊಳ್ತೀನಿ, ನಿನ್ನ ಪ್ರಾರಬ್ಧ ಕರ್ಮವನ್ನೇ ನಾನ್ ತೆಗೆದುಕೊಳ್ತೀನಿ, ನಿನ್ನ ಇಚ್ಛೆಗಳನ್ನ ಈಡೇರಿಸ್ತೀನಿ, ನಿನಗೆ ಒಳ್ಳೆಯ ಜೀವನವನ್ನ ಮತ್ತೊಮ್ಮೆ ನಾನು ಕೊಟ್ಟು ಬದುಕಲು ಅವಕಾಶ ಮಾಡ್ಕೊಡ್ತೀನಿ ಅಂತ ಹೇಳಿ ಬಾಬಾ ಹೇಳ್ತಾರಲ್ಲ. ಬಾಬಾರವರು ಅವರು ಕೊಟ್ಟ ಭರವಸೆಗಳಲ್ಲಿ ಇಂದಿಗೂ ಸಚೇತರಾಗಿದ್ದಾರೆ. ನಾವು ಅವರೆಡೆಗೆ ಹೇಗೆ ಸಾಕ್ತೀವಿ ಅನ್ನೋದ್ರ ಮೇಲೆ ನಮಗೆ ಫಲಾನುಫಲಗಳು ಬೇಗ ಸಿಗ್ತವೋ ತಡವಾಗಿ ಸಿಗ್ತವೋ ಅನ್ನೋದು ಅವಲಂಬಿತವಾಗಿದೆ ಸ್ನೇಹಿತರೆ. ಹಾಗಾಗಿ ಬಾಬಾರವರನ್ನ ನೀವು ಎಷ್ಟು ಪ್ರಮ ಎಷ್ಟು ಆಳವಾಗಿ ನಂಬ್ತೀರೋ ಅಷ್ಟೇ ಆಳವಾದ ಅನುಭೂತಿಗಳನ್ನ, ಅವರಿರುವ ಒಂದು ಪವಾಡಗಳನ್ನ, ಚಮತ್ಕಾರಗಳನ್ನ, ಅವ್ರು ನಿಮ್ ಜೊತೆಗೆ ಸ್ಪಂದಿಸುವ ರೀತಿ ನೀತಿಯ ಅನುಭವಗಳನ್ನ ನೀವು ಕಾಣ್ತಾ ಹೋಗ್ತೀರಾ. ಹಾಗೆ ನೀವು ನೆನೆದಾಗಲೆಲ್ಲ, ಯಾವುದೇ ಸಂದರ್ಭದಲ್ಲಿ ನೆನೆದಾಗಲೆಲ್ಲ ಬಾಬಾ ಗೋಚರಿಸ್ಕೊಳ್ತಾರೆ ಸ್ನೇಹಿತರೆ. ಈ ರೀತಿ ಎಷ್ಟೋ ಜನರಿಗೆ ಆಗಿದೆ. ಹಾಗೆ ಅನಾರೋಗ್ಯದ ಸಮಸ್ಯೆ ಉಂಟಾದಾಗಂತೂ ಬಾಬಾ ಜೊತೆಲೇ ಇದ್ದು ರಕ್ಷಿಸ್ತಾರೆ ಸ್ನೇಹಿತರೆ. ಅಷ್ಟೊಂದು ದೃಢವಾದ ವಿಶ್ವಾಸ, ನಂಬಿಕೆ ಮೊದಲು ನಾವಿಟ್ಕೋಬೇಕು. ನಾವು ನಮ್ಮನ್ನ ಪರಿಪೂರ್ಣವಾಗಿ ಬದಲಾಯಿಸ್ಕೊಂಡ್ರೆ ಬಾಬಾ ಕಣ್ ಬಾಬಾ ನೀಡುವ ಆಶೀರ್ವಾದಗಳು ಖಂಡಿತವಾಗಿ ನಮ್ಮನ್ನ ಬಂದು ತಲುಪ್ತವೆ ಸ್ನೇಹಿತರೆ. ಹಾಗಾಗಿ ಅಪನಂಬಿಕೆ ಬೇಡ, ಅನುಮಾನ ಬೇಡ. ಗುರುವಿನೆಡೆಗೆ ಸಾಕ್ತಾ ಇದ್ದೀರಿ ಅಂದ್ರೆ ಯಾವಾಗ್ಲೂ ಭಯದಿಂದ ಭಕ್ತಿ ಬೇಡ, ಪ್ರೀತಿಯಿಂದ ಭಕ್ತಿಯನ್ನು ನಾವು ಭಗವಂತನಿಗೆ ಕೊಟ್ರೆ ಖಂಡಿತವಾಗಿಯೂ ನಮಗೆ ಬಾಬಾ ಒಲಿತಾರೆ, ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಾರೆ. ಗುರು ಒಬ್ಬರೇ ಈ ಕರ್ಮದಿಂದ, ಈ ಪ್ರಾರಬ್ಧ ಕರ್ಮಗಳಿಂದ ರಕ್ಷಿಸಲು ಸಾಧ್ಯ ಅನ್ನೋದಾದ್ರೆ ಅದು ಗುರುವು ಗುರುವಿನಿಂದ ಮಾತ್ರ ಸ್ನೇಹಿತರೆ. ನಮ್ಮ ಜೀವನದಲ್ಲೇ ದಾರಿ ತಪ್ತಾ ಇದೀವಿ ಅಂದಾಗ ನಮಗೆ ಒಬ್ಬ ಗುರುವಿನ ಮಾರ್ಗದರ್ಶನ ಬೇಕೇ ಬೇಕಾಗಿರುತ್ತೆ. ಯಾಕಂದ್ರೆ ನಮಗೆ ಸರಿಯಾದ ದಾರಿ ಗೊತ್ತಿರಲ್ಲ, ಯಾವ ಕಡೆ ಹೋಗ್ತಿರಲ್ಲ. ಯಾಕಂದ್ರೆ ನಾವು ನಾವು ಸಾಗುವ ದಾರಿಯಲ್ಲಿ ಅನೇಕ ಅಡ್ಡದಾರಿಗಳಿರ್ತವೆ, ಕವಲುಗಳಿರ್ತವೆ. ಎಲ್ಲಿ ಹೋದ್ರೆ ಏನಾಗುತ್ತೆ ಅಂತ ನಮಗೆ ಗೊತ್ತಿರಲ್ಲ. ಆದ್ರೆ ಗುರುವು ನಮ್ ಜೊತೆಗಿದ್ರೆ ನಮ್ಮ ದಾರಿಯನ್ನ ಸರಿಯಾದ ದಡ ಸೇರುವ ಹಾಗೆ, ಗುರಿ ಮುಟ್ಟುವ ಹಾಗೆ ಯಶಸ್ಸಿನ ಕಡೆಗೆ ಸಾಗಿಸ್ತಾರೆ ಸ್ನೇಹಿತರೆ. ಈ ಕತೆ, ಈ ಬಾಬಾರವರ ಲೀಲೆ ನಿಮಗೆ ಇಷ್ಟ ಆಯ್ತು ಅಂದ್ರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಬನ್ರಿ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.